ನಮಸ್ಕಾರ ಮಿತ್ರರೇ, ಶ್ರಾವಣ ಮಾಸದ ಇಪ್ಪತ್ತಾರನೇ ದಿನದ ಶುಭಾಶಯಗಳು. ಇಂದಿನ ನಮ್ಮ ವಾಯುವಿಹಾರ ವಿಜಯ ಮತ್ತು ಕತ್ರಗತಿಯಲ್ಲಿ ನಾವಿದ್ದೇವೆ. ಇಂದಿನ ಒಂದು ಪುಟ್ಟ ಕತೆ ಸಿಟ್ಟು. ಒಂದು ತುಂಬು ಕುಟುಂಬದ ಮನೆತನ. ಅದರಲ್ಲಿ ಓರ್ವ ಕಿರಿಯ ಸೊಸೆ ತುಂಬ ಸಿಟ್ಟಿಗೆ ಬರುತ್ತಿರುತ್ತಾಳೆ, ಜಗಳವಾಡುತ್ತಿರುತ್ತಾಳೆ. ಅದೆಷ್ಟು ಸಿಟ್ಟು ಬರುತ್ತಿರುತ್ತಾಳೆ ಅಂದರೆ, ಒಂದು ಚಿಕ್ಕ ಮಕ್ಕಳು ಏನಾದರೂ ಒಗೆದರೆ ಸಾಕು, ಅವರನ್ನು ಬಡಿದು ಹೊಡೆದು ಬೈದು ಜಗಳವಾಡಿ ರಂಪಾಟ ಮಾಡುತ್ತಿರುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಿರುತ್ತವೆ. ಆಗ ಅವರ ಮನೆಯ ಪಕ್ಕದಲ್ಲಿ ಓರ್ವರು ಸಂತರು ಬಂದಿರ್ತಾರೆ. ಈ ಕಿರಿಯ ಸೊಸೆಗೆ ಸಮಾಧಾನವಾಗದೆ ಇವರನ್ನು ಕೇಳಿದರೆ ನನಗೇನಾದರೂ ಒಂದು ಉಪಾಯ ಸಿಗ್ಬೋದು ಅಂಥೇಳಿ ಆ ಪೂಜಾರಿ ಬಳಿಯಲ್ಲಿ ಹೋಗಿ, ಪೂಜಾರಿ ನಮಸ್ಕಾರ, ನನಗೆ ಪದೇ ಪದೇ ಸಿಟ್ಟು ಬರುತ್ತದೆ, ನಾನೇನು ಮಾಡಬೇಕು, ಅದಕ್ಕೆ ಅರ್ಥವಾಗುತ್ತಿಲ್ಲ ಅಂಥೇಳಿ ಆ ಪೂಜಾರಿ ಕೇಳಿದಾಗ, ಅವರು ಪೂಜಾರು ನನ್ನ ಕಡೆಗೆ ಒಂದು ಔಷಧಿ ಇದೆ, ಈ ಔಷಧಿಯನ್ನು ತೆಗೆದುಕೊಳ್ಳಬೇಕು, ನಂತರ ನಿನಗೆ ಸಿಟ್ಟು ಬಂದಾಗಲೆಲ್ಲ ಇದರಲ್ಲಿರ್ತಕ್ಕಂಥ ಔಷಧಿ ನಾಲ್ಕು ಹನಿ ಹಾಕಿಕೊಂಡು ಹತ್ತು ನಿಮಿಷಗಳ ಕಾಲ ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಇರಬೇಕು, ಈ ಔಷಧಿಯನ್ನು ನುಂಗಬಾರದು ಹಾಗೂ ಮಾತನಾಡಲೂಬಾರದು ಹತ್ತು ನಿಮಿಷ ಮಾತ್ರ ಅಂತ ಹೇಳಿದಾಗ, ಆಯಿತು ಪೂಜ್ಯರೇ ಅಂಥೇಳಿ ಆ ಒಂದು ಔಷಧಿಯನ್ನು ತೆಗೆದುಕೊಂಡು ಮನೆಗೆ ಬರ್ತಾಳೆ. ಇನ್ನೇನು ಯಾವಾಗ ಮನೆಯಲ್ಲಿ ಗಲಾಟೆಯಾಗಿ ಸಿಟ್ಟು ಆಗಿ ಇನ್ನೇನು ನಾನು ಬೈದಾಡಬೇಕು ಅನ್ನೋಷ್ಟರಲ್ಲಿ ಪೂಜ್ಯರು ಹೇಳಿದ ಮಾತು ನೆನಪಾಗುತ್ತೆ. ಆಗ ಆ ಒಂದು ನಾಲ್ಕು ಹನಿ ಔಷಧಿಯನ್ನು ಬಾಯಲ್ಲಿ ಹಾಕಿಕೊಂಡು ಹತ್ತು ನಿಮಿಷಗಳ ಸುಮ್ಮನೆ ಇರ್ತಾಳೆ. ಆಗ ಎಲ್ಲ ಸಿಟ್ಟು ಶಾಂತವಾಗುತ್ತದೆ. ಇದೇ ರೀತಿ ವಾರ ಕಳೆಯುತ್ತೆ. ಈ ರೀತಿ ಪೂಜ್ಯರು ಹೇಳಿರ್ತಕ್ಕಂಥ ಮಾತನ್ನು ನೆನಪಿಸ್ಕೊಳ್ಳೋದು, ಆ ನಾಲ್ಕು ಹನಿ ಔಷಧಿಯನ್ನು ಹಾಕಿಕೊಳ್ಳೋದು, ಸುಮ್ಮನೆ ಇರೋದು. ಮನೆಯ ವಾತಾವರಣ ಒಂಥರ ಸ್ವರ್ಗದ ರೀತಿಯಲ್ಲಿ ಒಂದು ಆಗಿಬಿಡುತ್ತದೆ. ಒಂದು ವಾರದ ನಂತರ ಆ ಪೂಜಾರು ಮತ್ತೆ ಅಲ್ಲಿ ಬಂದಾಗ, ಆ ಏಕಮ್ಮ ಹೇಗಿದೆಯಾ ಅಂತ ಹೇಳಿ ಕೇಳಿದಾಗ, ಇಲ್ಲ ಪೂಜಾರಿ, ನಿಮ್ಮ ಔಷಧಿ ಪ್ರಭಾವ ತುಂಬ ಚೆನ್ನಾಗಿದೆ, ನಮ್ಮ ಮನೆಯಲ್ಲಿ ಅದೆಷ್ಟೋ ನರಕವಾಗಿ ಬಿಟ್ಟಿತ್ತು, ಆದರೆ ನೀವು ಕೊಟ್ಟ ಔಷಧಿಯಿಂದ ನಮ್ಮ ಮನೆಯಿಂದು ಸ್ವರ್ಗವಾಗಿದೆ, ಭಾಳ ಸಂತೋಷಭರಿತವಾಗಿ ನಾವೆಲ್ಲರೂ ಇದ್ದೇವೆ ಅಂಥೇಳಿ ಅವರು ಹೇಳಿದಾಗ ಅವರು ಪೂಜ್ಯರು ಹೇಳ್ತಾರೆ, ನೋಡಮ್ಮ, ನಾನು ಕೊಟ್ಟಿರ್ತಕ್ಕಂಥ ಯಾವುದೇ ಔಷಧಿ ಅಲ್ಲ, ಕೇವಲ ನೀರಿನ ಬಾಟ್ಲಿ ಕೊಟ್ಟಿದ್ದೆ ನಾನು. ಏಕೆಂತಂದರೆ ನೀನು ಸಿಟ್ಟು ಬಂದಾಗ ಹತ್ತು ನಿಮಿಷಗಳ ಕಾಲ ಮೌನ ಇರುತ್ತಿದ್ದೆ, ಹಾಗಾಗಿ ನಿನ್ನ ಮನೆ ಸ್ವರ್ಗವಾಯಿತು ಎಂದು. ಇಷ್ಟೇ ಇಂದಿನ ಒಂದು ಪುಟ್ಟ ಕತೆ ಸಿಟ್ಟು. ನಮ್ಮಲ್ಲಿಯೂ ಕೂಡ ಸಿಟ್ಟು ಬರುತ್ತಿದ್ದರೆ ಆ ಕ್ಷಣದಲ್ಲಿ ನಾವು ಮೌನವಾಗಿದ್ದರೆ ಸಾಕು, ನಮ್ಮ ಮನೆಯೂ ಕೂಡ ಸ್ವರ್ಗವಾಗುತ್ತದೆ. ಧನ್ಯವಾದಗಳು, ನಮಸ್ಕಾರ. ಮತ್ತೆ ನಾಳೆ ಭೇಟಿಯಾಗೋಣ. ಸರ್ವರಿಗೂ ನಮಸ್ಕಾರ.